ಚಳ್ಳಕೆರೆ, ಜೂನ್ 20. ಪ್ರತಿಯೊಂದು ಖಾಸಗಿ ನರ್ಸರಿಗಳು ರೈತರಿಗೆ ಗುಣಮಟ್ಟದ ಸಸಿಗಳನ್ನು ನೀಡುವ ಜೊತೆಗೆ ಬಿಲ್ ನೀಡುವಂತೆ ತಹಶೀಲ್ದಾರ್ ರೇಹಾನ್ ಪಾಷಾ ತಾಕೀತು ಮಾಡಿದರು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತೋಟಗಾರಿಕಾ ಇಲಾಖೆ ವತಿಯಿಂದ ಖಾಸಗಿ ನರ್ಸರಿ ಮಾಲೀಕರಿಗೆ ಹಾಗೂ ರೈತ ಮುಖಂಡರಿಗೆ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡಿದರು. ಈಗಾಗಲೇ ರೈತರು ಮಳೆ ಬೆಳೆಯಿಲ್ಲದೆ ಸಂಕಷ್ಟದಲ್ಲಿದ್ದು ರೈತರಿಗೆ ಕಳಪೆ ಸಸಿ ನೀಡದೆ ಗುಣಮಟ್ಟ ಕೊಡಬೇಕು ಎಂದು ರೈತರಿಗೆ ಸಸಿ ನೀಡಿದ ಲೆಕ್ಕ ಲಾಟ್ ನಂಬರ್ ಸಹ ಇಡಬೇಕು ಎಂದು ಎಚ್ಚರಿಕೆ ನೀಡಿದರು. ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವಿರೂಪಾಕ್ಷಪ್ಪ ಮಾತನಾಡಿ, ತಾಲೂಕಿನಲ್ಲಿ 25,500 ಹೆಕ್ಟೇರ್ನಲ್ಲಿ ಟೊಮೆಟೊ ಸಸಿ ನಾಟಿ ಮಾಡುವ ಗುರಿ ಹೊಂದಿದ್ದು ರೈತರು ಬೀಜ ಬಿತ್ತನೆ ಮಾಡದೆ ಖಾಸಗಿ ನರ್ಸರಿ ಮೊರೆ ಹೋಗುತ್ತಿದ್ದು ಖಾಸಗಿ ನರ್ಸರಿಯವರ ಪಾತ್ರ ಮುಖ್ಯ. ಗುಣಮಟ್ಟದ ಸಸಿಗಳನ್ನು ನೀಡಬೇಕು, ಜೊತೆಗೆ ಬಿಲ್ ಕೊಡಬೇಕು. ತೋಟಗಾರಿಕಾ ಇಲಾಖೆ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ತಿಳಿಸಿದರು. ಇನ್ನು ರೈತ ಮುಖಂಡ ಕೆಪಿ ಭೂತಯ್ಯ ಮಾತನಾಡಿ, ಬಜರಂಗಿ ಖಾಸಗಿ ನರ್ಸರಿಯಲ್ಲಿ ರೈತರು ಖರೀದಿಸಿದ ಬೆಳೆ ನಷ್ಟವಾಗಿದ್ದು ಪರಿಹಾರ ಕೇಳಿದಾಗ 1 ಲಕ್ಷ ರೂ ಕೊಡುತ್ತೇವೆ ಎಂದು ಹೇಳಿದವರು ಕೊಡದೆ ವಂಚನೆ ಮಾಡಿದ್ದು ಈಗ ಅವರ ಬದಲಾಗಿ ಬೇರೆಯವರು ಬಂದಿದ್ದಾರೆ. ಖಾಸಗಿ ನರ್ಸರಿಯವರು ಎಲ್ಲ ಒಂದೇ ಆಗಿದ್ದು ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ. ಇಂತಹ ನರ್ಸರಿಗಳ ವಿರುದ್ಧ ಕ್ರಮ ಜರುಗಿಸಿ ಎಂದು ತಿಳಿಸಿದರು. ಹಿರೇಹಳ್ಳಿ ರೈತ ಮುಖಂಡ ನಿಜಲಿಂಗಪ್ಪ, ನಮ್ಮಪ್ಪನ ಕಾಲದಲ್ಲಿ ಪ್ರತಿಯೊಂದು ಮಡಿ ಮಾಡಿ ಬೀಜ ಚೆಲ್ಲಿ ಸಸಿಗಳನ್ನು ಮಾಡಿ ನಾಟಿ ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ರೈತರು ಖಾಸಗಿ ನರ್ಸರಿಗಳನ್ನು ಅವಲಂಬಿಸಿದ್ದು ಯಾವೊಬ್ಬ ನರ್ಸರಿಯವರು ಪರವಾನಗಿ ಪಡೆಯುವುದಿಲ್ಲ, ರೈತರಿಗೆ ಖರೀದಿ ಬಿಲ್ ನೀಡಲ್ಲ, ಯಾವ ಕಂಪನಿ ಬೀಜ ಎಂಬುದು ರೈತರಿಗೆ ಗೊತ್ತಿಲ್ಲ. ಸಸಿಗಳನ್ನು ಎಣಿಕೆ ಮಾಡಿಕೊಡದೆ ಟ್ರೈಬಾಕ್ಸ್ ನೀಡುತ್ತಾರೆ, ಅದರಲ್ಲಿ ಕಡಿಮೆ ಇರುತ್ತವೆ. ಇದರಿಂದ ರೈತರು ಬೆಳೆ ಕಳೆದುಕೊಂಡು ಹಾಳಾಗಿದ್ದಾರೆ. ರೈತರ ಜೊತೆ ಚೆಲ್ಲಾಟವಾಡುವ ಖಾಸಗಿ ನರ್ಸರಿಗಳ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು. ರೈತ ಸುರೇಶ್ ಮಾತನಾಡಿ, ರೈತರು ತಮ್ಮ ಜಮೀನಿನಲ್ಲಿ ಕೋಳಿ ಫಾರಂ ಮಾಡಲು ಜನರಲ್ ಲೈಸೆನ್ಸ್ ಪರವಾನಗಿ ಕೇಳುತ್ತಾರೆ. ತಾಲೂಕಿನಾದ್ಯಂತ ಸುಮಾರು 20ಕ್ಕೂ ಹೆಚ್ಚು ನರ್ಸರಿಗಳು ಯಾವುದೇ ಪರವಾನಗಿ ಪಡೆಯದೆ ಕಳಪೆ ಸಸಿಗಳನ್ನು ನೀಡಿ ವಂಚನೆ ಮಾಡುತ್ತಿರುವ ಖಾಸಗಿ ನರ್ಸರಿಗಳ ವಿರುದ್ಧ ಕ್ರಮ ಕೈಗೊಂಡು ಬೆಳೆ ನಷ್ಟ ಪರಿಹಾರ ಕೊಡಿಸುವಂತೆ ಒತ್ತಾಯಿಸಿದರು. ಇನ್ನು ಈ ಸಭೆಯಲ್ಲಿ ರೈತ ಮುಖಂಡರು, ಖಾಸಗಿ ನರ್ಸರಿಯವರು ಇದ್ದರು.
తీసుకెళ్తారో వాళ్ళ లిస్టు మా దగ్గర ఉంది. ఒక బుక్ మెయింటైన్ చేస్తాం.
ನೀವು ಒಬ್ಬರ ಹತ್ರ ಇದೆ, ಎಲ್ಲರ ಹತ್ರ.
ಎಲ್ಲಾರ್ದು ಸರ್, ನಮ್ದು ಹೇಳ್ತಾ ಇದ್ದೀನಿ, ನಮ್ದು ಹೇಳ್ತಾ ಇದ್ದೀನಿ.
ನಾವು ಹೇಳಿದ್ದು.
ಯಾವ ನರ್ಸರಿ?
ಸರ್, ನಮ್ಮ ಆ ರೈತರಿಗೆ ಬಿಲ್ ಕೊಡಕ್ಕೆ ಏನು ಸಮಸ್ಯೆ ನಿಮಗೆ?
ಈಗ ನಿಮಗೆ ಒಂದು ಮಾತು ಹೇಳ್ತೀನಿ, ರೈತರು ಬರ್ತಾರೆ ನಿಮ್ಮ ಹತ್ರ, ದುಡ್ಡು ಕೊಡ್ತಾರೆ ಇಲ್ಲ ಅವ್ರು ನಿಮಗೆ?
ಸರ್, ಒಂದು ಓಕೆ ಓಕೆ ಸರ್.
ಒಂದೇ ನಿಮಿಷ, ನಾನು ಹೇಳ್ತೀನಿ. ದುಡ್ಡು ಕೊಡ್ತಾರೆ ಇಲ್ಲ ನಿಮಗೆ? ನಿಮ್ಮ ಇದರಿಂದ ನರ್ಸರಿಯಿಂದ ತಗೊಂಡು ಹೋಗಿದ್ರೆ ಅವ್ರ ಹತ್ರ ದಾಖಲೆ ಏನಿರುತ್ತೆ? ನೀವು ಬೀಜ ಕ್ವಾಲಿಟಿನೇ ಕೊಟ್ಟಿದ್ದೀರ ಅಂತ ನೀವು ಹೇಳ್ತೀರ. ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತಪ್ಪ ಬಿತ್ತನೆ ಮಾಡಿದಾಗ, ನಿಮ್ಮ ಹತ್ರ ತಗೊಂಡಿದ್ವಿ ಅಂತೇಳಿ ಅವ್ರ ಹತ್ರ ಏನಿದೆ ದಾಖಲೆ? ನಾಳೆ.